Hello friends, welcome to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ಅಂದರೆ ಪ್ರತಿಯೊಬ್ಬರಿಗೂ thank you so much. ಎಲ್ರಿಗೂ ಶುಭೋದಯ, ಗುಡ್ ಮಾರ್ನಿಂಗ್ ಗೈಸ್. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆನೇ ಏನಪ್ಪ ಅಂದರೆ, ಎದ್ದಿದ ತಕ್ಷಣ ಒಂದು ಕಪ್ ಕಾಫಿ ಕುಡಿದ್ಬಿಟ್ಟು ಟಿಫನ್ದೇ ಯೋಚನೆ ಅಲ್ವಾ, ಎಲ್ರಿಗೂ ಅದೇ ಯೋಚನೆ ಆಗಿರುತ್ತೆ. ಸ್ಟಾರ್ಟಿಂಗ್ <clears throat> ಬೆಳಿಗ್ಗೆ ಎದ್ದಿದ ತಕ್ಷಣ ಏನಪ್ಪ ಟಿಫನ್ ಮಾಡೋದು ಅಂತ ಅನಿಸುತ್ತೆ ಅಲ್ವಾ. ಸೊ ನಾನೇನು ಮಾಡ್ತಿದ್ದೀನಿ ಅಂದರೆ, ಮಸೊಪ್ಪು ಮಾಡೋಣ ಅಂತ ಅಂದ್ಕೊತಿದ್ದೀನಿ. ಸೊ ಎಲ್ಲ ಆಲ್ರೆಡಿ ರೆಡಿ ಮಾಡಿಬಿಟ್ಟು ನಾನು ಇದ್ದೀನಿ. ಆಮೇಲೆ ನೆಕ್ಸ್ಟ್ ನೆನೆಸ್ಕೊಂಡೆ, ಓ ಲಾಗ್ ಮಾಡ್ಬೋದಿತ್ತಲ್ವ, ಮಸೊಪ್ಪು ಯಾವ ರೀತಿ ಮಾಡೋದು, ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಕೊಂಡೆ. ಸೊ ನಾನು ಆಲ್ರೆಡಿ ಅಲ್ಲೆಲ್ಲ ಒಲೆ ಮೇಲೆ ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನು ರುಬ್ಕೊಂಡಿದ್ದೀನಿ ನೋಡಿ ಫೈನಲಿ. ಆ್ಯಂಡ್ ಅದು ಬೇಯಿಸಿದಂತಹ ನೀರು ಮತ್ತು ಇಲ್ಲಿ ರುಬ್ಕೊಂಡಿರುವಂಥದ್ದು ಇದೆ ನೋಡಿ ನೀವು. ಸೊ ಇವಾಗ ಒಂದು ತಪ್ಪಲೆ ಇಟ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಅದನ್ನೆರಡು ಇದು ಮಾಡ್ಕೋಬೇಕು. ಸೊ ಒಗ್ಗರಣೆ ಯಾವ ರೀತಿ ಹಾಕೋಬೇಕು ಅಂತ ಅಂದರೆ ನೋಡಿ, ಒಂದು ತಪ್ಪಲೆಗೆ ಸಾಸಿವೆ ಹಾಕೋಬೇಕು, ಎಣ್ಣೆ ಬಿಟ್ಬಿಟ್ಟು ಸಾಸಿವೆ ಹಾಕೋಬೇಕು. ನೆಕ್ಸ್ಟು ಸಾಸಿವೆ ಹಾಕಿದ ತಕ್ಷಣ, ಸಾಸಿವೆ ಹಾಕಿದ ನಂತರ ಈರುಳ್ಳಿ ಹಾಕೋಬೇಕು. ನೆಕ್ಸ್ಟು ಅದಕ್ಕೆ ರುಬ್ಬಿರ್ತೀವಲ್ಲ ಸೊಪ್ಪದ್ದು ಎಲ್ಲನೂ, ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಚೆನ್ನಾಗಿ ಹೀಗೆ ಕಲಿಸ್ಕೋಬೇಕು. ಆಮೇಲೆ ಆ
ಒಗ್ಗರಣೆಗೆ ಅದನ್ನು ಹಾಕೋಬೇಕು. ಸ್ವಲ್ಪ ಹಾಗೆ ತಿರುಗಿಸ್ಬಿಟ್ಟು ನೆಕ್ಸ್ಟು ಇದಕ್ಕೆ ನೀರನ್ನ ಆ್ಯಡ್ ಮಾಡ್ಕೋಬೇಕು. ಅಂದರೆ ಅದು ನೀರಿರುತ್ತಲ್ಲ, ಅದು ಬೇಯಿಸಿದಂತಹ ನೀರು, ಆ ನೀರನ್ನ ಹಾಕೋಬೋದು, ಇಲ್ಲ ಬೇರೆ ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ಇಷ್ಟೇ ಮಸೊಪ್ಪೊಂದು ರೆಸಿಪಿ ಗೈಸ್. ನೆಕ್ಸ್ಟ್ ಇದಕ್ಕೆ ಉಪ್ಪು ಹಾಕೊಳ್ಳಿ, ಸ್ವಲ್ಪ ನೀರು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಉಪ್ಪು ಹಾಕೊಳ್ಳಿ. ಮಸೊಪ್ಪೆಲ್ಲ ರೆಡಿಯಾಗಿದೆ ಗೈಸ್. ರೆಡಿ ಮಾಡಿಬಿಟ್ಟು ಟಿಫನ್ನ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ನೆಕ್ಸ್ಟು ಟಿಫನ್ ಎಲ್ಲ ರೆಡಿಯಾಗಿದೆ ಅಲ್ವಾ, ಸ್ನಾನ ಮಾಡಿಕೊಂಡು ಟಿಫನ್ ಮಾಡೋದೊಂದು ಬಾಕಿ ಇದೆ. ಸೊ ಸ್ನಾನ ಮಾಡೋಕ್ಕೆ ನೀರು ಕಾಯಿಸ್ಬೇಕು. ಸೊ ಸೌದೆಗಳನ್ನೆಲ್ಲ ಹಾಯ್ಕೊಬಂದ್ಬಿಟ್ಟು ನೀರು ಕಾಯಿಸ್ತಿದ್ದೆ. ಯಪ್ಪ, ಈಗ ಬಿಸಿಲು ನೀವು ಕೇಳಲೇಬೇಡಿ ಯಾವ ರೀತಿ ಇದೆ ಅಂತ ನಿಮಗೆ ಗೊತ್ತಿರುತ್ತೆ ಅಲ್ವಾ. ತುಂಬ ಬಿಸಿಲಿದೆ ನೋಡಿ. ತುಂಬ ಬಿಸಿಲಿರೋದ್ರಿಂದ ಸ್ವಲ್ಪ ಇದು ಏನು ಸೌದೆ ಹಾಕಿದ್ರೇ ಬೇಗ ಹಚ್ಕೊಳ್ಳುತ್ತೆ ಬೇಗ ಅಲ್ವಾ. ಅದಕ್ಕೆ ಸ್ವಲ್ಪ ಕಾಯಿನ ಚಿಪ್ಪಿರುತ್ತಲ್ವ, ಅದನ್ನು ಒಂದು ಮೂರು ಎತ್ಕೊ ಬಂದಿದೆ. ಅದರಲ್ಲೇ ನೀರು ಕಾಯಿಸೋಣ ಅಂತ ಎತ್ಕೊ ಬರ್ತಿದ್ದೀನಿ.
ಅಪ್ಪ, ನೀರಲ್ಲೇ ಕಾಯಿಸೋದು ತುಂಬ ಕಷ್ಟ ಗೈಸ್, ಹತ್ಕೊಂಡ್ರೆ ಸಾಕು ಅನಿಸ್ತಿದೆ. ಫೈನಲಿ ಹಚ್ಚಿದ್ದೀನಿ, ಹುರಿತಿದೆ ಇವಾಗ. ಅದು ಈ ಬಿಸಿಲು ಟೈಮಲ್ಲಿ ನೀರಲ್ಲೇ ಕಾಯಿಸ್ಬೇಕು ಅಂದರೆ ಯಪ್ಪ. ಯಪ್ಪ, ನೀರಲ್ಲೇ ಫೈನಲಿ ಕಾಯಿಸಾಯ್ತು. ಇವಾಗ ನೀರು ಕಾಯಿಸಿ ಸ್ನಾನ ಮಾಡಬೇಕು. ನೆಕ್ಸ್ಟ್ ನೋಡಿ, ದೇವ್ರ ಫೋಟೋ ಎಲ್ಲ ರೆಡಿ ಮಾಡಿದ್ದಾರೆ ಎಲ್ಲ. ಸೊ ನೆಕ್ಸ್ಟ್ ಇಲ್ಲಿ ಹಲಸಿನ ಹಣ್ಣು ಹಣ್ಣಾಗಿದೆ, ಅದನ್ನ ಚಿರಪ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಅದನ್ನ ತೋರಿಸ್ತೀನಿ ಮುಂದೆ ವಿಡಿಯೋನ. ಸೊ ಹಾಗೆ ಹಂಡೆಗೆ ಸ್ವಲ್ಪ ನೀರು ಉಯ್ಬೇಕು. ನೀರೊಲೆ ಹಚ್ತಿದೆ ಅಲ್ವಾ, ಕಾಯ್ತಿದೆ ನೀರು ಅಂದ್ಬಿಟ್ಟು ಹಂಡೆಗೆ ಸ್ವಲ್ಪ ನೀರು ಉಯ್ತಿದೆ.
ಗೈಸ್, ನೀರೊಲೆ ಕಾಯಿಸೋದಂತೂ ಎಷ್ಟು ಕಷ್ಟ ಆಗುತ್ತಾ ಅಂದರೆ ಈಗ ಬೇಗ ಕಾಯ್ಕೊಳ್ಳುತ್ತೆ, ಯಾಕಂದರೆ ಬಿಸಿಲು ಟೈಮ್ ಅಲ್ವಾ, ಬಿಸಿಲು ಮಾತ್ರ ಸರಿಯಾಗಿ ಹೊಡಿತಿದೆ, ಆದ್ದರಿಂದ ನೀರು ಕಾಯ್ಕೊಳ್ಳುತ್ತೆ ನೋಡಿ. ಬಿಸಿಲು ಮಾತ್ರ ಹೆವಿ ಇದೆ.
ಸೊ ಅಷ್ಟರಲ್ಲಿ ನೀರಲ್ಲೆಲ್ಲ ಕಾಯ್ಕೊಳ್ಳೋ ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಎಲ್ಲ ಕಸ ಗುಡಿಸಿ ಅದೆಲ್ಲ ಎತ್ತಿಕ್ಕಿ ಮನೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಕ್ಲೀನ್ ಮಾಡ್ತಿದ್ದೆ. ಸೊ ನೆಕ್ಸ್ಟ್ ಫೈನಲಿ ಸ್ನಾನ ಮಾಡ್ಕೊಂಡು ಬಂದೆ ಗೈಸ್. ಅದು ಈ ಬಿಸಿಲು ಟೈಮಲ್ಲಿ ಜಾಸ್ತಿ ಬಿಸಿ ನೀರನ್ನು ಅಡ್ಜಸ್ಟ್ ಆಗಲ್ಲ ಅಲ್ವಾ. ಸೊ ನೆಕ್ಸ್ಟು ನಾನು ರೆಡಿ ಆಗ್ತಿದ್ದೆ.
ಫೈನಲಿ ರೆಡಿ ಆದೆ ಗೈಸ್. ಆದರೂ ಏನೋ ಕಮ್ಮಿ ಅನಿಸ್ತಿದೆ ಅಲ್ವಾ? ಅದು ಏನು ಅಂದರೆ ಹೂ ಒಂದು ಕಮ್ಮಿ ಅನಿಸ್ತಿದೆ. Finally ready guys. ನೋಡಿ, ಎಷ್ಟು ಸಿಂಪಲ್ ಆಗಿ ನಾನು ರೆಡಿ ಆಗಿದ್ದೀನಿ ಇವಾಗ. ನೆಕ್ಸ್ಟ್ ಇಲ್ಲಿ ದೇವ್ರ ಫೋಟೋ ಎಲ್ಲ ರೆಡಿ ಮಾಡಿಬಿಟ್ಟಿದ್ರಲ್ವ, ಸೊ ನಾನು ಕೂಡ ದೇವ್ರ ಪೂಜೆಗೆ ಪೂಜೆ ಮಾಡಿ ಕೈ ಮುಗ್ದೆ. ಸೊ ನಾನು ಈ ಪ್ಯಾಂಟು ಮತ್ತು ಒಂದು ಶರ್ಟ್ನ ವೇರ್ ಮಾಡಿದ್ದೀನಿ ಅಷ್ಟೇ ಸಿಂಪಲ್ ಆಗಿ. ನೆಕ್ಸ್ಟು
ರಕ್ತ ನಿಲ್ತದ.
ಈ ತಿಂದ್ರಲ್ಲಿ ರಸನೇ ಇಲ್ಲ.
ಇನ್ನೊಂಚೂರು ಕಟ್ ಮಾಡೋದ ದಿಂಡ ಅರ್ಧ. ನಿಮ್ಗೆ ಯಾರಿಗಾದ್ರೂ ಕೈ ಕುಯ್ಕೊಂಡಾಗ ರಕ್ತ ಹಿಂಗೆ ನಿಲ್ಬೇಕು ಅಂತ. ಫ್ರೆಂಡ್ಸ್, ಅವಳು ಕಾಯಿ ತುರಿಯಕ್ಕೆ ಹೋಗಿದ್ಲಲ್ವ, ಕಾಯಿ ತುರಿತಿದ್ಲು ಚರ್ಪ್ ಮಾಡೋಕ್ಕೆ. ಸೊ ಕೈ ಕುಯ್ಕೊಬಿಟ್ಟಿದ್ದಾಳೆ. ಸೊ ಅದಕ್ಕೆ ಬಾಳೆ ದಿಂಡು, ಇದರ ಚಿಕ್ಕ ಬಾಳೆ ದಿಂಡನ್ನು ನೋಡಿ, ಬಾಳೆ ದಿಂಡು.
ಆಮೇಲೆ ಯೂಟ್ಯೂಬ್ ಮಾಡ್ರಂತ.
ಇವನು ಓಪನ್ ಮಾಡ್ತಾವನು ಇನ್ನೂ.
ಈ ಹಾಳು ಮನೆಯವ್ರ ರಸನೇ ಇಲ್ಲ ಹೋಗು.
ರಸನೇ ಇಲ್ವಂತೆ ಅಲ್ಲಿ. ಅದದ್ ನೋಡು ಬಾಳೆ ದಿಂಡು.
ನಿಂತಿದೆ ಬಿಡಿ ಹೋಲಿ ಫ್ರೆಂಡ್ಸ್ ರಕ್ತ. ಉರಿತಾ ಬಿದ್ದದಲ್ಲ ಯವ್ವೇ ಯವ್ವೇ.
ನಾನು ಇದು ಫಸ್ಟ್ ಟೈಮ್ ನಾನು ಕೇಳಿದ್ ಕಣಪ್ಪ. ರಕ್ತ ಇನ್ನೂ ಜಾಸ್ತಿ ಆಗ್ತಿದೆ.
ಯಾಕೋ ಬರೋ
ಈಗ ಅದು ಇದು ಎಪ್ಕಡ್ತಾ ಅದ ಅನ್ಸ್ತದಲ್ವಾ?
ರಸಾಯನ ಏನು ಬೇಡ, ಏನು ಬೇಡ.
ಹಾ,
ರಸಾಯನ.
ಎಪ್ಕಡ್ತಾ.
ರಾಧೆ ನೋಡಲಿ ಹೆಂಗ್ ಮಾಡು. Hello hello hello.
ಏಯ್.
ಇನ್ನು ಬರ್ತಾನೆ ಇದ್ದೀನು ಹತ್ರ ಏನ.
ನೀರು ಕುಡಿಬೇಕು ನೀನು. ಹೋಗಿ ನೀರು ಕುಡಿ.
ಸೊ ಅದು ಚೆರ್ಪ್ ಮಾಡೋಕ್ಕೆ, ಹಲಸಿನ ಚೆರ್ಪ್ ಮಾಡೋಕ್ಕೆ ಅವಳು ಕಾಯಿ ತುರಿಬೇಕಾದ್ರೆ ಕೈ ಏಟ್ ಮಾಡ್ಕೊಂಡಿದ್ಲು. ಸೊ ನೆಕ್ಸ್ಟ್ ನಾನು ತಲೆಗೆ ಎಣ್ಣೆ ಹಾಕ್ಬಿಟ್ಟು ಮತ್ತು ತಲೆಯೆಲ್ಲ ಹೆಣ್ಬಿಟ್ಟು ಹೂವು ಮುಡ್ಕೊಂಡಿದ್ದೀನಿ, ಅದೇ ಹೂವನ್ನೇ ಮುಡ್ಕೊಂಡಿದ್ದೀನಿ.
ಮದ್ವೆ ಆದಾಗ್ಲಿಂದ ಇಲ್ಲಿವರೆಗೂ ಸತ್ಯವತಿಗೆ ಹುಟ್ಟಿರೋದು ಒಬ್ಬನೇ ಮಗ, ಒಂದೇ ಸಂತಾನ. ನನ್ನ ಮಗಳಿಗೆ ಮೊದಲನೇ ಹೆರಿಗೆ ಆಗಿದ್ದ ನಮ್ಮ ಅತ್ತಿ ಊರ್ನ್ಯಾಗ. ಮೈಥಿಲಿ ನಮ್ಮ ಅತ್ತಿ ಊರ್ನ್ಯಾಗ ಹುಟ್ಟಿದ್ದ. ಏನಿದು? ಇದು ಕನಸ ನನ್ಸ? ಪುಷ್ಪಾವತಿ ಹೇಳ್ತಾ ಇರೋದ್ ನಿಜಾನ? ಅವ್ವ ಹೇಳ್ತಾ ಇರೋದ್ ನಿಜಾನ? ಪುಷ್ಪಾವತಿ ಹೇಳ್ತಾ ಇರೋದ್ ನಿಜ ಆಗಿದ್ರೆ
ಸೊ ಇದಾದಮೇಲೆ ನಮ್ಮ ಮನೆಯವರೆಲ್ಲ ಇದು ಹುಲ್ಗೆ ಹೋಗಿದ್ರಲ್ವ, ಸೊ ಅವ್ರಿಗೆಲ್ಲ ಟೀ ಕಾಯಿಸೋಣ ಅಂದ್ಬಿಟ್ಟು ಟೀ ಇಡೋಣ ಅಂತ ಬಂದಿದ್ದೀನಿ. ನೆಕ್ಸ್ಟ್ ನಾನು ಚೆರ್ಪ್ ಮಾಡಬೇಕು ಅಂತ ಹೇಳಿದ್ದೆ ಅಲ್ವಾ ಹಲಸಿನ ಹಣ್ಣು. ಸೊ ಆ ಹಲಸಿನ ಕೊಯ್ತಿದ್ದಾರೆ ಈಗ. ಅದು ಅಂಟೆಲ್ಲ ಇರುತ್ತೆ ಅಲ್ವಾ, ಸೊ ಅದಕ್ಕೆ ಇದನ್ನ ಏನು ಹರಳೆಣ್ಣೆ ಯೂಸ್ ಮಾಡಬೇಕು. ನಾನು ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ನೀರು ಕುಡಿತಿದ್ದೀನಿ. ಅವರು ಹಲಸಿನ ಕುಯ್ತಿದ್ದಾರೆ.
ರಾಧಿಕಾ, ಎಣ್ಣೆ ಬೇಕು.
ಇಲ್ಲಿ ಕುಯ್ದ್ರ?
ಇರು, ಒಂದು ಚೀಲ ಮಾಡ್ತೀನಿ, ಆಮೇಲೆ ಅಡುಗೆ ಮಾಡು.
ಮನೆ ನಿನ್ನ ವಿಡಿಯೋ ಯಾಕೆ ಬ್ಲರ್, ಬ್ಯಾಕ್ಗ್ರೌಂಡ್ ಎಲ್ಲ ಬ್ಲರ್ ಬರ್ತದಲ್ಲ? ನೀವೆಲ್ಲ ಬ್ಲರ್ ಬರ್ತೀರಿ.
ಏ, ಎಣ್ಣೆ ಕೊಡು, ಎಣ್ಣೆ ಕೊಡು.
ಹರಳೆಣ್ಣೆ.
ಗೈಸ್, ಎಷ್ಟೋ ದಿನ ದಿನ ಅಲ್ಲ, ಎಷ್ಟೋ ತಿಂಗಳು ಇಲ್ಲ, ಎಷ್ಟೋ ತಿಂಗಳಾಗಿತ್ತು ಅನಿಸುತ್ತೆ ನಾನು ಹಲಸಿನ ತಿಂದು. ಫೈನಲಿ ಫಸ್ಟ್ ಟೇಸ್ಟ್ ಮಾಡ್ತಿರೋದು ಹಲಸಿನ.
ಹಲಸಿನ ಟೇಸ್ಟ್ ಎಲ್ಲ ಸಖತ್ತಾಗಿದೆ ಗೈಸ್.
ಏ, ಅವಳು ಜಾಸ್ತಿ ಕೊಡ್ಬೇಡ ಮಗಿಗೆ ಸಂಜು.
ಓ, ಕರೆಕ್ಟು. ಮಗಿಗೆ ಚಂದಾಗೋದ್ರೆ.
ಸಂದಂದ್ರೆ?
ಜಾಸ್ತಿ ತಿನ್ಬೇಡ ಮಗ ನೀನು.
ಮಗ ಕಣ್ಣ ಮ್ಯಾಲ್ಗೋ ಕೆಳಗಡೆ ಬಿಡ್ತಾನೆ.
ಈಗ ಹೆಂಗ್ ಬಿಡ್ತಾನೆ?
ನೇಹ ನೇಹ ಐತಳಲ್ಲ, ಹಂಗಾಗೋಯ್ತಾನೆ. ನೇಹ ಹಂಗ ಜಾಸ್ತಿ ಕೊಡ್ಬೇಡ್ರಿ.
ಏಕೆ, ಅವಳು ಏನು ಮಾಡ್ತಾಳೆ?
ಚುಟ್ಕಿ ಹಾಕ್ಬೇಕಾಯ್ತದೆ ಆಮೇಲೆ ಕರೆ ಬಳೆ ತಗೊಂಡು.
ಮಗಿಗೂ.
ನೇಹುನ್ಗುವೆ ಮಗಿಗೂ. ಇದು ಯಾವುದು ಇಲ್ಲೊಳ್ಳೆ ನೀವು ಮಡಗಿರೋ ಚಂದನ.
ಸಂಗೋಕು ಕಳ್ಸಾಗಲ್ಲ, ಹಂಗಾಯ್ತದಲ್ಲಪ್ಪ ವ್ಯವಹಾರ.
ಕೋಳಿ ಹೋದ್ನವ.
ಬೆಳಗ್ಗೆ ಆರು ಕೋಳಿ
ಯಾರು ಇಷ್ಟೊಂದು ಏನಾಗ್ಬಿಟ್ಟಿರೋದು?
ಚೆರ್ಪ್ ಮಾಡಕ್ ಅವಳು ಕಾಯಿ ಸುಲಿತವಳ.
ಚೆರ್ಪ್ ಮಾಡೋಕೆ ಏನೇನು ಬೇಕು ಅಂದರೆ ಕಾಯಿ ತುರಿ ಮತ್ತು ಹಲಸಿನಣ್ಣ ಸ್ವಲ್ಪ ಈ ರೀತಿ ಕಟ್ ಇದು ಮಾಡ್ಕೋಬೇಕು, ಕೈಲೇ ಕಟ್ ಮಾಡ್ಕೋಬೇಕು. ನೆಕ್ಸ್ಟು ಏಲಕ್ಕಿ ಮತ್ತು ಏನಪ್ಪ ಬೆಲ್ಲನ ಸ್ವಲ್ಪ ತುರಿದ್ಬಿಟ್ಟು ಹಾಕೋಬೇಕು. ಇಷ್ಟೇ ಗಾಯ್ಸ್. ಸೊ ಗೈಸ್, ಇಷ್ಟೇ ಚೆರ್ಪೆಲ್ಲ ಮಾಡಿಬಿಟ್ಟು ತಿಂದ್ಬಿಟ್ಟು ನೆಕ್ಸ್ಟು ಮಸಾಲೆ ಎಲ್ಲ ತಿಂದ್ಬಿಟ್ಟು ಅಷ್ಟೇ ಗೈಸ್, ಈ day completed. And I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ. Please like, share, comment, subscribe ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕಾಯ್ತಾ ಇರಿ.
ಅದನ್ನ ಹಾಕ್ತೀಯ?
ಎರಡು ಪೀಸ್.